ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಂಥ ಸಮಯದಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದೆ ನೋಡ್ರಿ. ಬೆಳಿಗ್ಗೆ ಇನ್ನುವೇ ನಿಶಿಕಾಂತ್ ದುಬೆ ಅವರು ಸುಪ್ರೀಂ ಕೋರ್ಟಿನ ಮೇಲೆ ಮಾಡಿದಂಥ ಆರೋಪದ ಬಗ್ಗೆ ಸಂಚಿಕೆಯನ್ನು ಮಾಡಿದ್ದೆ. ಹೇಗೆ ಈ ದೇಶದಲ್ಲಿ ಅನಾರ್ಕಿಯನ್ನು ಮಾಡ್ತಾ ಇದೆ ಸಿಸ್ಟಮ್ಮು ಅನ್ನುವ ಬಗ್ಗೆ ಮಾತಾಡಿದ್ವಿ. ಈಗ ನೋಡಿದರೆ ಈ ಹಿಂದಿನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದಾರಲ್ಲ, ಜಸ್ಟಿಸ್ DY Chandrachud, ಅವರ ಮೇಲೆ ಹಾಕಿರುವಂಥ ಒಂದು ಕೇಸಿನ ಬಗ್ಗೆ ಮಾತಾಡುವಂಥ ಪ್ರಸಂಗ ಬಂದೊದಗಿದೆ. ಚೀಫ್ ಜಸ್ಟಿಸ್ DY Chandrachud ಇರುವಂಥ ಸಂದರ್ಭದಲ್ಲಿ ಬಂದಿರುವಂಥ ಪ್ರಕರಣಗಳಿದಾವಲ್ಲ, ಒಂದಕ್ಕಿಂತ ಒಂದು ವಿವಾದಾಸ್ಪದವಾದಂಥ ಪ್ರಕರಣ, ಒಂದಕ್ಕಿಂತ ಒಂದು ಅತಿ ಹೆಚ್ಚು ಚರ್ಚೆಗೆ ಗ್ರಾಸಗೊಂಡಂಥ ಪ್ರಕರಣ. ಅದರಲ್ಲಿ ಒಂದು ಪ್ರಕರಣ ಯಾವುದಪ್ಪ ಅಂತಂದರೆ, ತೀಸ್ತಾ ಸೆತಲ್ವಾಡ್ಗೆ ರಜಾ ದಿನಗಳಲ್ಲಿ, ಅದು ಶನಿವಾರ ದಿವಸ ಇದ್ದಕ್ಕಿದ್ದ ಹಾಗೆ ಪೀಠವನ್ನು ಸ್ಥಾಪಿಸಿ ಆಕೆಗೆ ಜಾಮೀನು ಕೊಟ್ಟಂಥ ಪ್ರಕರಣ. ಅದ್ರ ಬಗ್ಗೆ ಇಡೀ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಯಿತು, ಬಹಳಷ್ಟು ವಿವಾದಗಳು ಉಂಟಾದವು. ಈ ರೀತಿಯಾದಂಥ ವಿಶೇಷವಾದಂಥ ಆದ್ಯತೆಯನ್ನು ಅವಳ ಪ್ರಕರಣದಲ್ಲಿ ಯಾಕೆ ಕೊಡಬೇಕಾಗಿತ್ತು? ಈಕೆಗೆ ಸ್ವತಃ ಗುಜರಾತಿನ ಹೈಕೋರ್ಟ್ ಕೂಡ ಈಕೆಯ ಜಾಮೀನನ್ನು ತಿರಸ್ಕರಿಸಿದೆ. ಅಂಥ ಸಂದರ್ಭದಲ್ಲಿ ಅದೇ ದಿನ ವಿಶೇಷವಾದ ಬೆಂಚನ್ನು ಮಾಡಿ ಯಾಕೆ ಜಾಮೀನು ಕೊಟ್ರಿ ಅಂತ ಎಲ್ಲ ಕಡೆ ಚರ್ಚೆ ಮಾಡಲಾಯಿತು. ಈಗ ಅದರ ಕುರಿತಾಗಿಯೇ ಇವರ ಮೇಲೆ ಭ್ರಷ್ಟಾಚಾರದ ಆರೋಪದಡಿ ಮೊಕದ್ದಮೆಯನ್ನು ದಾಖಲು ಮಾಡಲಿಕ್ಕೆ ರಾಷ್ಟ್ರಪತಿಯವರ ಬಳಿ ಅನುಮತಿಯನ್ನು ಕೇಳ್ತಾ ಇದ್ದಾರೆ ಒಬ್ಬ ರಿಟೈರ್ಡ್ ಜಡ್ಜ್, ಒಬ್ಬ ನಿವೃತ್ತ ನ್ಯಾಯಾಧೀಶರು, ಅದು ಹೈಕೋರ್ಟ್ ನ್ಯಾಯಾಧೀಶರು. ಈಗ ಅನುಮತಿಯನ್ನು ಕೇಳ್ತಾ ಇದ್ದಾರೆ ರಾಷ್ಟ್ರಪತಿ ಬಳಿ. ಚಂದ್ರಚೂಡ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವರ ತನಿಖೆಯಾಗಬೇಕು, CBI ತನಿಖೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡಿ ಅಂತ ಗ್ರೇವಿಯನ್ಸ್ ಸೆಂಟರ್ ಕಳಿಸಿದ್ದಾರೆ. ಹೆಂಗಿದೆ ನೋಡ್ರಿ ಪರಿಸ್ಥಿತಿ, ಬಿಟ್ಟೇ ಹೋಯ್ತು ಹಾಗೆ ಹೋಯ್ತಿದ್ದು ಅಂತ ಮಾಡಿದ್ವಿ. ನಾನು ಆ ದಿವಸ ಸ್ವತಃ ಮೂರು ಮೂರು ಸಂಚಿಕೆಗಳನ್ನ ಅವತ್ತು ಮಾಡಿದ್ವಿ ನಾವು ತೀಸ್ತಾ ಸೆತಲ್ವಾಡ ಪ್ರಕರಣದಲ್ಲಿ. ಯಾಕೆಂದರೆ ಈಕೆ ಮಾಡಿದಂಥ ದುಷ್ಟ ನೀಚ ಕೆಲಸಗಳಿದಾವಲ್ಲ ಗುಜರಾತ್ನಲ್ಲಿ, ಅದು ದೇಶವನ್ನು ಒಡೆಯುವಂಥ ಕೆಲಸ ಆಕೆ ಮಾಡಿದ್ದು, ಧರ್ಮವನ್ನು ಒಡೆಯುವಂಥ ಕೆಲಸ ಮಾಡಿದ್ದು, ಕೋಮು ದ್ವೇಷವನ್ನು ಹೆಚ್ಚಿಸುವಂಥ ಕೆಲಸ ಮಾಡಿದ್ದು. ಈಕೆ ಮಾಡಿರೋ ಕೆಲಸ ಏನಂದ್ರೆ, ಸತತವಾಗಿ 12 ವರ್ಷಗಳ ಕಾಲ ನರೇಂದ್ರ ಮೋದಿ ಅವರಿಗೆ ಕಿರುಕುಳ ಕೊಡೋದು. ಯಾವ ರೀತಿ ಕಿರುಕುಳ ಕೊಡೋದು ಅಂತಂದ್ರೆ, ಸುಳ್ಳು ಸಾಕ್ಷ್ಯಗಳನ್ನು ತಯಾರಿ ಮಾಡುವುದು, ಮಾಡಿ ನರೇಂದ್ರ ಮೋದಿ ಅವರು ಕೋಮುದ್ವೇಷವನ್ನು ಹೆಚ್ಚಿಸ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಸಾಕ್ಷ್ಯಗಳನ್ನು ತಯಾರು ಮಾಡೋದು. ಇದು ಸಾಬೀತಾಗಿ ಹೋಗುತ್ತೆ. ಸಾಬೀತಾಗಿ ಅವಳ ಮೇಲೆ ಸೆಕ್ಷನ್ಗಳು ಯಾವ ಅಂತ ಕೇಳ್ಬೇಕು ನೀವು. ಅವಾಗ IPC ತಾನೆ, IPC section 468, 469, 471, 194, 211, 218, 120 into bracket C. ಇದರಲ್ಲಿ ಒಂದರಲ್ಲಿ ಮಾತ್ರ, ಒಂದು ಸೆಕ್ಷನ್ನಲ್ಲಿ ಮಾತ್ರ ಬೇಲಿಗೆ ಅವಕಾಶ ಇದೆ. ಉಳಿದ ಯಾವ ಸೆಕ್ಷನ್ನಲ್ಲೂ ಆಕೆಗೆ ಬೇಲ್ ಸಿಗುವ ಹಾಗೆ ಇಲ್ಲ.
ಇದ್ರ ಹಿಂದೊಂದು ಕತೆ ಇದೆ, ಆ ಕಥೆಯನ್ನು ಕೂಡ ನಾನು ಹಿಂದೆ ಹೇಳಿದ್ದೆ. ಏನಂತಂದ್ರೆ, ಹೇಗಾದ್ರೂ ಮಾಡಿ ನರೇಂದ್ರ ಮೋದಿ ಅವ್ರನ್ನ ಫಿಟ್ ಮಾಡಿ ಈತ ಕೋಮು ದ್ವೇಷವನ್ನು ಹೆಚ್ಚಿಸ್ತಾನಂತೆ, ಜೈಲಿಗೆ ಕಳಿಸ್ಬಿಡ್ಬೇಕು ನರೇಂದ್ರ ಮೋದಿನ ಅಂತ ಸೋನಿಯಾ ಗಾಂಧಿ ಸ್ಕೆಚ್ ಹಾಕ್ತಾರೆ. ಸ್ಕೆಚ್ ಹಾಕಿ ಅಹಮದ್ ಪಟೇಲಿಂದ 30 ಲಕ್ಷ ರೂಪಾಯಿಗಳನ್ನು ಈ ತೀಸ್ತಾ ಸೆತಲ್ವಾಡ್ಗೆ ರವಾನೆ ಮಾಡ್ತಾರೆ. ಈಕೆ ಒಂದು NGO ನಡೆಸ್ತಾ ಇರ್ತಾರೆ. ಈಕೆ ಜೊತೆ ಒಂದಿಷ್ಟು ಜನ ಇದೇ ರೀತಿಯ ಸಮಾಜ ಸೇವೆ ಅನ್ನುವಂಥ ನಾಟಕದ ಛದ್ಮವೇಷಧಾರಿಗಳ ಒಂದು ಟೀಮ್ ಇರುತ್ತೆ. ಇವರು ಗುಜರಾತ್ನಲ್ಲಿ ಪ್ಲಾಂಟ್ ಆಗಿ ಅಲ್ಲಿಂದ ದುಡ್ಡು ತರಿಸ್ತಾ ಇರ್ತಾರೆ. ಸೋನಿಯಾ ಗಾಂಧಿ ಕಡೆಯಿಂದ ನಿರಂತರವಾಗಿ ದುಡ್ಡನ್ನು ತರಿಸ್ಕೊಳ್ಳೋದು, ಅಹಮದ್ ಪಟೇಲ್ ದುಡ್ಡನ್ನು ಸರಬರಾಜು ಮಾಡುವಂಥ ದಲ್ಲಾಳಿ. ಇದು ಎಲ್ಲವೂ ಎಕ್ಸ್ಪೋಸ್ ಆಗಿ ಹೋಗುತ್ತೆ. ಈಕೆಯನ್ನು ಜೈಲಿಗೆ ಹಾಕಬೇಕು ಅಂತಾಗತ್ತೆ. ಸ್ವತಃ ಈಕೆಗೋಸ್ಕರ SIT ರಚನೆ ಮಾಡಬೇಕು ಅಂತಾಗತ್ತೆ. ಈಕೆ ಜುಲೈ 1, 2023ಕ್ಕೆ ಬೇಲ್ಗೆ ಕೇಳ್ಕೊಂಡು ಇದನ್ನು ಮಾಡ್ತಾಳೆ, ಕೋರ್ಟ್ಗೆ ಹೋಗ್ತಾಳೆ. ಇದರಲ್ಲಿ ಸೆಷನ್ ಕೋರ್ಟ್ಗೆ ರಿಜೆಕ್ಟ್ ಆಗತ್ತೆ. ಅದೇ ದಿನ ಹೈಕೋರ್ಟ್ ಹೋಗ್ತಾಳೆ, ಗುಜರಾತ್ ಹೈಕೋರ್ಟ್ಗೆ. ಗುಜರಾತ್ ಹೈಕೋರ್ಟ್ ಕೂಡ ರಿಜೆಕ್ಟ್ ಮಾಡುತ್ತೆ. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದ Teesta Setalvad special leave petition ಹಾಕ್ತಾರೆ. ಸ್ಪೆಷಲ್ ಲೀವ್ ಪಿಟಿಷನ್ ಹಾಕಿ ಸಂಜೆ ಸ್ಪೆಷಲ್ ಲೀವ್ ಪಿಟಿಷನ್ ಹಾಕಿದಾಗ ಜಡ್ಜ್ ಇರೋದಿಲ್ಲ. ಯಾವತ್ತು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದದ್ದು ಜಸ್ಟಿಸ್ ಆದಂಥ DY Chandrachud ಅವರು. DY Chandrachud ಅವರು ತಮ್ಮ ಅಧಿಕೃತ ನಿವಾಸದಲ್ಲಿಯೂ ಇರೋದಿಲ್ಲ ದಿಲ್ಲಿಯಲ್ಲಿ. ಆಮೇಲೆ ಇವರು ಸುಪ್ರೀಂ ಕೋರ್ಟ್ನಲ್ಲಿಯೂ ಇರೋದಿಲ್ಲ. ಇವರು ಒಂದು ಭರತನಾಟ್ಯ ಕಾರ್ಯಕ್ರಮ ನೋಡಲಿಕ್ಕೆ ಹೋಗಿರ್ತಾರೆ. ಆ ಭರತನಾಟ್ಯ ಕಾರ್ಯಕ್ರಮ ನೋಡ್ಲಿಕ್ಕೆ ಹೋದ ಸಂದರ್ಭದಲ್ಲಿ ಇವ್ರಿಗೊಂದು ಫೋನ್ ಕರೆ ಬರುತ್ತೆ, ಒಂದು SMS, WhatsApp message ಬರುತ್ತೆ. ಆ ಮೆಸೇಜ್ ನೋಡಿದವರೇ ತಕ್ಷಣದಲ್ಲಿ ಇವ್ರು ಏನು ಮಾಡ್ತಾರೆ ಅಂತಂದರೆ 6:25 ಸಂಜೆ ಒಂದು ಬೆಂಚ್ ಮಾಡ್ತಾರೆ, ದ್ವಿಸದಸ್ಯ ಪೀಠ. ಸುಪ್ರೀಂ ಕೋರ್ಟ್ನಲ್ಲಿ ಸಿಂಗಲ್ ಬೆಂಚ್ ಇರೋದಿಲ್ಲ, ಶುರುವಾಗೋದೇ ದ್ವಿಸದಸ್ಯ ಪೀಠದಿಂದ. ದ್ವಿಸದಸ್ಯ ಪೀಠ ಮಾಡಿ ಇದ್ರ ಕುರಿತು ವಿಚಾರಣೆ ಮಾಡಿ ಗುಜರಾತ್ ಹೈಕೋರ್ಟ್ನಲ್ಲಿ ಬೇಲನ್ನು ರಿಜೆಕ್ಟ್ ಮಾಡಲಾಗಿದೆ, ಈಕೆಯನ್ನು ಜೈಲು ಕಳಿಸ್ಬೇಕು ಅಂತಾಗಿದೆ, ಸೆಷನ್ ಕೋರ್ಟ್ನಲ್ಲಿಯೂ ಆಗಿದೆ, ಇದ್ರ ಕುರಿತಾದಂಥ ವಿಚಾರಣೆ ಮಾಡಿ ಬಂದಂಥ ಜಡ್ಜ್ ವಿಚಾರಣೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಜಡ್ಜ್ ಹೇಳ್ತಾರೆ, 2 ದಿವಸ ಜೈಲಿಗೆ ಹೋಗಿ ನೋಡೋಣಂತ, ಸೋಮವಾರ ದಿವಸ ಆಕಾಶ ಏನು ಕಳಚಿ ಬೀಳೋದಿಲ್ಲ, ನಿಮ್ಮ ಮೇಲೆ ಹಾಕಿರುವಂಥ ಸೆಕ್ಷನ್ ಹೇಗಿದಾವೆ ಅಂದ್ರೆ ನೀವು ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ ಅಂತ ಸೆಕ್ಷನ್ ಹಾಕಿದ್ದಾರೆ. ಸೆಕ್ಷನ್ 468, 469, 471, 194, 211, 218 ಪ್ಲಸ್ 120 ಇಷ್ಟು ಕೇಸ್ನಲ್ಲಿ ನಿಮ್ಮ ಮೇಲೆ ನಿಮ್ಮ ಫಿಟ್ ಮಾಡಲಾಗಿದೆ. ಇವತ್ತೇ ತುರ್ತಾಗಿ ತರಾತುರಿಂದ ಆಗಬೇಕಾದಂಥ ಅಗತ್ಯತೆ ಏನಿದೆ ಅಂತ ತಮ್ಮ ಅಬ್ಸರ್ವೇಷನ್ ಕೊಡ್ತಾರೆ. ಆದರೂ ಹಠ ಹಿಡಿದು ವಕೀಲರಿಗೆ ಪರವಾಗಿ ವಾದ ಮಾಡ್ತಾರೆ. ಆದರೆ ತೀರ್ಮಾನ ಆಗೋದಿಲ್ಲ. ಈಕೆಗೆ ಬೇಲ್ ಕೊಡಬೇಕು ಅಂತ ಒಬ್ಬ ಜಡ್ಜ್ ಹೇಳ್ತಾರೆ, ಇನ್ನೊಬ್ಬರು ಬೇಲ್ ಕೊಡಬಾರ್ದು ಅಂತ ಹೇಳ್ಬಿಡ್ತಾರೆ. ಇದು ಮತ್ತೆ DY Chandrachud ಅವ್ರ ವಿಷಯ ಹೋಗುತ್ತೆ. DY Chandrachud ಅವರು ರಾತ್ರಿ 8:25ಕ್ಕೆ ಮತ್ತೆ ತ್ರಿಸದಸ್ಯ ಪೀಠವನ್ನು ಮಾಡ್ತಾರೆ. ಅದೇ ದಿವಸ ಆವಾಗಲೇ ಮಾಡಿ ಮತ್ತೆ ವಿಚಾರಣೆಯನ್ನು ನಡೆಸಲಾಗುತ್ತೆ ಇದೇ ಪ್ರಕರಣದ ಕುರಿತಾಗಿ. ಆಮೇಲೆ ಈಕೆಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಈಕೆಗೆ ಬೇಲನ್ನು ಕೊಡಲಾಗತ್ತೆ ತೀಸ್ತಾ ಸೆತಲ್ವಾಡ್ಗೆ.
ಈಗ ರಾಕೇಶ್ ಕುಮಾರ್ ಇದಾರಲ್ಲ, Honourable Justice Rakesh Kumar, retired Justice Rakesh Kumar. ಈ ರಾಕೇಶ್ ಕುಮಾರ್ ಅವರು ಮುಂಚೆ ಪಟ್ನಾ ಕೋರ್ಟಲ್ಲಿದ್ದವರು, ಪಟ್ನಾ ಹೈಕೋರ್ಟಲ್ಲಿದ್ದರು, ಅದಾದಮೇಲೆ ಆಗ್ರಾ ಪೀಠದಲ್ಲಿದ್ದರು, ಆಮೇಲೆ ಡೆಲ್ಲಿ ಹೈಕೋರ್ಟ್ನಲ್ಲಿದ್ದವರು. ಕೊನೆಗೆ ಇವ್ರು ಬಂದದ್ದು ಎಲ್ಲಿ ಅಂತಂದರೆ ಆಂಧ್ರ ಪ್ರದೇಶದಲ್ಲಿ ರಿಟೈರ್ ಆದರು, ಹೈಕೋರ್ಟ್ನಲ್ಲಿ ಜಡ್ಜ್ ಆಗಿದ್ದಂಥವ್ರು. ಮುಂದೆ ಬಹಳ ಕಮಿಟಿಗಳೆಲ್ಲ ಇದ್ದರು, ದೊಡ್ಡ ದೊಡ್ಡ ಸ್ಥಾನಮಾನಗಳನ್ನೆಲ್ಲ ನೋಡಿದಂಥ ವ್ಯಕ್ತಿ. ಇವರು 8-11-2024, ಅಂದರೆ ಮೊನ್ನೆ ನವೆಂಬರ್ 8ನೇ ತಾರೀಕು 2024ನೇ ಇಸ್ವಿ, ಹೋದ 5-6 ತಿಂಗಳ ಹಿಂದೆ ಒಂದು ಗ್ರೇವಿಯನ್ಸ್ ಲೆಟರ್ ಹಾಕ್ತಾರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ. ಏನಂತ, ಈ ರೀತಿಯಾದಂಥ ಒಂದು ಪ್ರಕರಣ ನಮ್ಮ ನ್ಯಾಯಾಂಗ ಇತಿಹಾಸದಲ್ಲಿ ನಡೆದಿದೆ, ಇದು ಆ ಸ್ಥಾನವನ್ನು ದುರುಪಯೋಗ ಪಡಿಸಿಕೊಂಡಿರುವಂಥದ್ದು. ಇದು ಒಬ್ಬ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ತನ್ನ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತರಾತುರಿಯಲ್ಲಿ ಒಬ್ಬ ವ್ಯಕ್ತಿಗೆ, ಅದು ರಜಾ ದಿನಗಳಲ್ಲಿ, ಸಮರ್ ವ್ಯಾಕೇಶನ್ ನಡೀತಾ ಇರ್ತದೆ, ರಜಾ ದಿನಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಗಂಟೆ ಒಂದರಲ್ಲೇ ಇಬ್ಬರು ಸದಸ್ಯ ಪೀಠವನ್ನು ಮಾಡಿ, ಅದು ಆಗಲಿಲ್ಲ ಅಂದಾಗ ತ್ರಿಸದಸ್ಯ ಪೀಠ ಮಾಡಿ ಈ ರೀತಿ ಜಾಮೀನು ಕೊಡಬೇಕಾದ ಅಗತ್ಯತೆ ಏನಿತ್ತು? ಯಾಕೆಂದರೆ ಈತ ಜಾಮೀನು ಕೊಟ್ಟಿರುವ ವ್ಯಕ್ತಿಯ ಮೇಲೆ ಇಷ್ಟೊಂದು ಸೆಕ್ಷನ್ನಲ್ಲಿ ಕೇಸ್ಗಳಿದ್ದಾವೆ, ಇಷ್ಟೊಂದು ಸಾಕ್ಷ್ಯಾಧಾರಗಳಿಂದ ಈಕೆ ನಿರೂಪಿತಗೊಂಡಿದ್ದಾಳೆ ಆರೋಪಿ ಅಂತ, ಈಕೆಗೆ ಜಾಮೀನು ಕೊಡಬೇಕಾದಂಥ ಅಗತ್ಯತೆ ಏನಿತ್ತು? ನನಗೆ ಅನಿಸುತ್ತೆ ಇದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ 1988 ಅಂತೇನಿದೆ, ಅದರ 17A section ಪ್ರಕಾರ ಇವರನ್ನು ತನಿಖೆಗೆ ಒಳಪಡಿಸಬೇಕು. ಆದ್ದರಿಂದ ಇವರ ಮೇಲೆ CBI ತನಿಖೆ ಆಗಬೇಕು ಅಂತ ಎಲ್ಲ ದಾಖಲೆಗಳ ಸಹಿತ ಲೆಟರ್ ಬರೀತಾರೆ. ಅದಾದಮೇಲೆ 6/2/25, ಅಂದರೆ ಮೊನ್ನೆ ಫೆಬ್ರವರಿ 6ನೇ ತಾರೀಕು ಈ ವರ್ಷ, ಅದ್ರ ಜೊತೆ ಡಾಕ್ಯುಮೆಂಟ್ಗಳನ್ನ ಅಟ್ಯಾಚ್ ಮಾಡ್ತಾರೆ. ಇಂತಿಂಥ ಇದೊಂದೇ ಪ್ರಕರಣ, ಬೇರೆ ಬೇರೆ ಪ್ರಕರಣಗಳು ಕೂಡ ಇದ್ದಾವೆ. DY Chandrachud ಅವರು ಸ್ವಹಿತಾಸಕ್ತಿಗೋಸ್ಕರ ಈ ಕೆಲಸ ಮಾಡಿರೋದು. ಇದು ಅಧಿಕಾರದ ದುರ್ಬಳಕೆ ಅಷ್ಟೇ ಅಲ್ಲ, ಒಬ್ಬ ಈ ದೇಶದ ನ್ಯಾಯಾಂಗ ಇತಿಹಾಸದಲ್ಲಿ ನ್ಯಾಯಾಂಗದ ಬಗ್ಗೆ ವಿಶ್ವಾಸಾರ್ಹತೆ ಇರೋ ಜನರ ವ್ಯವಸ್ಥೆಗೆ ಕಳಂಕ ತರುವಂಥ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಇದರ ತನಿಖೆಯಾಗಿ ಇದರ ಪಾರದರ್ಶಕತೆ ಏನು ಗೊತ್ತಾಗಬೇಕು ಅಂತ ಮತ್ತೊಂದು ಲೆಟರ್ ಹಾಕ್ತಾರೆ. ಅವಾಗ ಪ್ರೆಸಿಡೆಂಟ್ ಇದ್ರ ಬಗ್ಗೆ ಸಂಪೂರ್ಣವಾಗಿ ಕಾನೂನು ತಜ್ಞರ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಾರೆ. ನೋಡಿ, ಸಂದರ್ಭ ಅಂತ ಅದಕ್ಕೆ ಹೇಳೋದ್ರಿ, ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾರೆ. ನೋಡಿ, ಯಾವ ಪ್ರೆಸಿಡೆಂಟ್ ಆಫ್ ಇಂಡಿಯಾ ರಾಷ್ಟ್ರಪತಿಗಳಿಗೆ ಇದೇ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು ಮೊನ್ನೆ ತಾನೇ ಆದೇಶ ಮಾಡಿದ್ರು, ನೀವು ಇನ್ಮೇಲೆ 3 ತಿಂಗಳ ಗಡುವು ನಿಮಗೆ, ಅಷ್ಟರಲ್ಲಿ ನೀವು ಸೈನ್ ಮಾಡಬೇಕು ಅಂತ. ಯಾರು ತಮ್ಮನ್ನು ನಿಯುಕ್ತಿ ಮಾಡಿದ್ದಾರೋ ಅಂತ ಪ್ರೆಸಿಡೆಂಟ್ಗೆ ನೋಟಿಸ್ ಕೊಟ್ಟಂಥ ಜನ ಇವರು, ಆದೇಶ ಕೊಟ್ಟಂಥ, ಪರಮಾದೇಶ ಕೊಟ್ಟಂಥ ಜನ ಇವರು. ಈಗ ಬಾಲ್ ಬಂದು ಇವರ ಅಂಗಳದಲ್ಲಿ ಬಂದು ಬಿದ್ದಿದೆ ಪ್ರೆಸಿಡೆಂಟ್ ಆಫ್ ಇಂಡಿಯಾದಲ್ಲಿ. ನನ್ನ ಶಕ್ತಿ ಏನು ಅಂತ ಈಗ ದ್ರೌಪದಿ ಮುರ್ಮು ಅವರಿಗೆ ತೋರಿಸುವಂಥ ಕಾಲ. ಅವರು ಏನು ಮಾಡ್ತಾರೆ, ಇದ್ರ ಕುರಿತು ಮೊದಲು ಕಾನೂನು ತಜ್ಞರ ಸಲಹೆಗಳನ್ನು ಪಡಿತಾರೆ. ಈ ಥರ ಪ್ರಕರಣ ಬಂದಾಗ ಇವರು ಯಾವ ರೀತಿ ಕೋರ್ಟ್ ಮಾರ್ಷಲ್ ಆಗಬೇಕು, ಇವ್ರದ್ದು ಯಾವ ರೀತಿ ಇವರ ತನಿಖೆ ಆಗಬೇಕು ಅಂತ ಚರ್ಚೆ ಮಾಡ್ತಾರೆ. ಅವರು ಹೇಳ್ತಾರೆ, ಇದನ್ನು ಕಾನೂನು ಸಚಿವಾಲಯಕ್ಕೆ ಕಳಿಸಿ ಅಂತ. ಕಾನೂನು ಸಚಿವರಿಗಲ್ಲ, ಕಾನೂನು ಸಚಿವಾಲಯಕ್ಕೆ ಕಳಿಸಿ ಅಂತ. ಕಾನೂನು ಸಚಿವಾಲಯಕ್ಕೆ ಫೈಲ್ ಹೋಗುತ್ತೆ. ಕಾನೂನು ಸಚಿವಾಲಯ ಏನು ಮಾಡುತ್ತೆ, ಇದನ್ನು DOPT transfer ಮಾಡುತ್ತೆ. ಅಂದರೆ Department of Personnel and Training ಅಂತ.
ಈ ಡಿಪಾರ್ಟ್ಮೆಂಟ್ಗೆ ಅದನ್ನು ಕಳಿಸಲಾಗಿದೆ. ಅಲ್ಲಿ ಇದರ ವಿಲೇವಾರಿ ಆಗತ್ತೆ. ವಿಲೇವಾರಿ ಆದ ಮೇಲೆ ವಿಷಯ ಇರೋದು ಅಲ್ಲಿ. ಅದಾದಮೇಲೆ ಈ ಮನುಷ್ಯನ ತನಿಖೆ ಆಗಲೇಬೇಕು. ಇದನ್ನು ಹಾಗೆ ಬಿಟ್ಬಿಡ್ಲಿಕ್ಕಾಗಲ್ಲ ಅಥವಾ ವಜಾ ಮಾಡಲಿಕ್ಕಾಗಲ್ಲ. ಏಕೆಂದರೆ ಇದಕ್ಕೆ ಬೇಕಾದಂಥ ಇಷ್ಟ ದಾಖಲೆಗಳನ್ನು ಕೊಡಲಾಗಿದೆ. ಪ್ರೈಮಾ ಫಸೈ ಒಂದು ಪ್ರಕರಣದಲ್ಲಿ ಈ ರೀತಿಯಾಗಿ ರಾತ್ರೋರಾತ್ರಿ ಒಬ್ಬ ವ್ಯಕ್ತಿಗೆ, ಅದು ಈ ರೀತಿ ಆರೋಪ ಇರುವಂಥ ವ್ಯಕ್ತಿಗೆ ಜಾಮೀನು ಕೊಡಬೇಕು ಅಂದರೆ ಇದರಿಂದ ಉದ್ದೇಶ ಇರಲೇಬೇಕು. ಕರಪ್ಷನ್ ಆಗಿರೋದಕ್ಕೆ ದಾಖಲೆ ಇದೆಯೋ ಇಲ್ವೋ, ಆದರೆ ಮೇಲ್ನೋಟಕ್ಕೆ ಇದರಲ್ಲಿ ಬಹಳಷ್ಟು ಸಮಸ್ಯೆಗಳಿರೋದ್ರಿಂದಾಗಿ ಇದರ ತನಿಖೆ ಆಗಬೇಕು, CBI ತನಿಖೆ ಆಗಬೇಕು. ಆವಾಗ ಏನಾಗುತ್ತೆ, ಯಾವ ವ್ಯಕ್ತಿ ಬೇರೆಯವ್ರಿಗೆ CBI ತನಿಖೆ ಮಾಡಲಿಕ್ಕೆ ಮಾಡದೇ ಇರೋದಕ್ಕೆ ಆದೇಶ ಮಾಡ್ತಾಯಿದ್ರು ಅಂಥ ವ್ಯಕ್ತಿ ನಿವೃತ್ತನಾದ ಮೇಲೆ ತಾನು ಅಂತ ತನಿಖೆಗೆ ಒಳಪಡಬೇಕಾದಂಥ ಅನಿವಾರ್ಯತೆ ಬಂದು ಒದಗತ್ತೆ. ಇದು ಸಂತೋಷದಾಯಕ ವಿಷಯ ಏನಲ್ಲ. ಯಾಕೆಂದರೆ ನಾವೆಲ್ಲ ನಂಬ್ಕೊಂಡು ಬಂದಿರೋದು ನ್ಯಾಯಾಂಗವನ್ನು ಈ ದೇಶದಲ್ಲಿ. ಆ ಸ್ಥಾನದಲ್ಲಿ ಯಾರೇ ಕುತ್ಕೊಳ್ಳಿ, ಆ ಪೀಠ ಇದೆಯಲ್ಲ, ಆ ಪೀಠಕ್ಕೊಂದು ಗೌರವ, ಘನತೆ ಎಲ್ಲ ಇರ್ತದೆ. ಅದಕ್ಕೆ ಕಳಂಕ ಬರುವ ಹಾಗೆ ಮಾಡುವಂಥ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಬೇಕಾದದ್ದು ಅನಿವಾರ್ಯ ಆಗುತ್ತೆ. ನೋಡಿ, ಚಂದ್ರಚೂಡ್ ಅವರ ಸೇವಾವಧಿಯಲ್ಲಿ, ಅವರ ಅಧಿಕಾರಾವಧಿಯಲ್ಲಿ ಅವರು ತೆಗೆದುಕೊಂಡಿರುವ ಎಲ್ಲ ಪ್ರಕರಣಗಳನ್ನ ನೋಡಿ, ಯಾವ್ಯಾವ ಸಂದರ್ಭದಲ್ಲಿ ಅವರು ಸುವಮೋಟೋ ತೆಗೆದುಕೊಂಡಿದ್ದಾರೋ ಆ ಸಂದರ್ಭದಲ್ಲೆಲ್ಲ ನ್ಯಾಯ ಸಿಕ್ಕಿದ್ದು ಯಾರಿಗೆ ಅಂತಂದರೆ ವಿಪಕ್ಷದವರಿಗೆ. ಅದು ಅಖಿಲೇಶ್ ಯಾದವ್ ಇರಬಹುದು, ಅಥವಾ ಮಮತಾ ಬೇಗಂ ಇರಬಹುದು, ಅಥವಾ ರಾಹುಲ್ ಗಾಂಧಿ. ನೋಡಿ, ರಾಹುಲ್ ಗಾಂಧಿಯ ಪ್ರಕರಣದಲ್ಲಿ ಕನಿಷ್ಠ ಆತನಿಗೆ ಆ ಪ್ರಕರಣದಲ್ಲಿ 2 ವರ್ಷ ಜೈಲು ಶಿಕ್ಷೆ ಅಲ್ಲ, 3 ದಿನಗಳಾದರೂ ಆತ ಜೈಲಿನಲ್ಲಿ ಇರಲೇಬೇಕು ಅಂತಿರೋದು. 90 ಗಂಟೆಗಳ ಕಾಲ ಆತ ಜೈಲಲ್ಲಿರಬೇಕು ಅಂತ. ಆದರೆ ಇದೇ ಸುಪ್ರೀಂ ಕೋರ್ಟು ಆತನ ಜೈಲಿಗೆ ಕಳಿಸೋದಕ್ಕೆ ತಡೆಯಾಜ್ಞೆಯನ್ನು ಕೊಡುತ್ತೆ. ಅಂದರೆ ತಮಗೆ ಹೇಗೆ ಬೇಕೋ ಹಾಗೆ ಸೆಲೆಕ್ಟಿವ್ ಡಿಸಿಷನ್ ಸಿಸ್ಟಮ್ ಆಗಿಬಿಟ್ರೆ ಮುಂದೆ ಹೇಗೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಈ ಒಂದು 2-3 ಉದಾಹರಣೆಗಳು ನನಗೆ ಈ ಸಂದರ್ಭದಲ್ಲಿ ನೆನಪಾಗ್ತಾ ಇದೆ. ಒಂದು, ಆರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ನಡೆದಂಥ ರೇಪ್ ಪ್ರಕರಣ. ಪಾಪ ಆ ಹುಡುಗಿ ಪ್ರಕರಣ ಎಷ್ಟು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂಥ ಪ್ರಕರಣ ಅದು. ಆಕೆ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗುತ್ತೆ. ಸಾಮೂಹಿಕ ಅತ್ಯಾಚಾರದ ಸಂದರ್ಭದಲ್ಲಿ ಆಕೆಯನ್ನು PM ಮಾಡಲಾಗಿ, ಪೋಸ್ಟ್ ಮಾರ್ಟಮ್ ಮಾಡಲಾಗಿ ಸೀಮನ್ ಪತ್ತೆ ಮಾಡ್ತಾರೆ. ಸೀಮನ್ ಪತ್ತೆ ಮಾಡಿದಾಗ ಒಬ್ಬ ವ್ಯಕ್ತಿ ಈಕೆಯ ಮೇಲೆ ಅತ್ಯಾಚಾರ ನಡೆಸಿಲ್ಲ, ಹಲವು ವ್ಯಕ್ತಿಗಳು ಅತ್ಯಾಚಾರ ನಡೆಸಿದ್ದಾರೆ ಅಂತ ಬಂದ್ಬಿಡತ್ತೆ ರಿಪೋರ್ಟ್. ಸೀಮನ್ ಒಬ್ಬಂದಲ್ಲ, ಭಾಳಷ್ಟು ಜನರ ಸ್ಪರ್ಮ್ ಇದೆ ಅದರಲ್ಲಿ ಅಂತ ಬಂದು ಸೀಮನ್ ಟೆಸ್ಟಲ್ಲಿ. ಆವಾಗ ಅಲ್ಲಿಯ 16 ವರ್ಷ ಸರ್ವಿಸ್ ಮಾಡಿದಂಥ ಇಬ್ಬರು ಜಡ್ಜ್ಗಳು, ಬಂಗಾಲದ ಕಲ್ಕತ್ತಾ ಹೈಕೋರ್ಟ್ನಲ್ಲಿ 16 ವರ್ಷ ಸೇವೆ ಮಾಡಿದಂಥ ಇಬ್ಬರು ಜಡ್ಜ್ಗಳು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡನೆ ಹೋಗ್ತಾರೆ ಆ ಹುಡುಗಿಯ ಪರವಾಗಿ, ಆ ಅಭಾಗಿತೆಯ ಪರವಾಗಿ ಹೋಗಿ ನಿಲ್ತಾರೆ. ಅಭಾಗಿನಿಯ ಪರವಾಗಿ ಹೋಗಿ ನಿಂತ ಸಂದರ್ಭದಲ್ಲಿ ಇದೇ DY Chandrachud ಬಾಯಿಗೆ ಬಂದ ಹಾಗೆ ಬೈದ್ಬಿಡ್ತಾರೆ ಅವ್ರಿಗೆ. ಅವ್ರು ಯಾವುದೋ ಒಂದು ವಿಷಯವನ್ನು, ಅದು ಗ್ರೌಂಡ್ ಝೀರೋದಲ್ಲಿದ್ದಂಥ ಜನ ಅವರು, ಸ್ವತಃ ಅಲ್ಲಿಯ ಸ್ಥಿತಿ ಏನು, ಅಲ್ಲಿ ನಡೆದಂಥ ವಿದ್ಯಮಾನ ಏನು, ಹೇಗೆ ಆಗ್ತಾ ಇದೆ ಎಲ್ಲವನ್ನು ಹೇಳಲಿಕ್ಕೆ ಹೋಗ್ತಾರೆ. ಅವ್ರು ಹೇಳಲಿಕ್ಕೆ ಆಸ್ಪದ ಸಿಗೋದಿಲ್ಲ. ನಿಮ್ಮಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕ್ಬಿಡ್ತೇನೆ, ನಿಮ್ಮನ್ನು ಡಿಫೇಮ್ ಮಾಡ್ತೀನಿ ಅಂತ ಬೈತಾರೆ. ಪಕ್ಕದಲ್ಲೇ ಕಪಿಲ್ ಸಿಬಲ್ ಇರ್ತಾರೆ. ಕಪಿಲ್ ಸಿಬಲ್ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. DY Chandrachud ಒಂದೇ ಒಂದು ಶಬ್ದ ಆತನಿಗೆ ಹೇಳೋದಿಲ್ಲ. ಇದೆಲ್ಲ ಲೈವ್ ರೆಕಾರ್ಡಿಂಗಲ್ಲಿದೆ, ನೀವು ತೆಗೆದು ನೋಡಿದ್ರೆ ಎಲ್ಲವೂ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ಇನ್ನು ಟೀಚರ್ಸ್ ಕ್ಯಾಂಪ್ ತಗೊಳ್ಳಿ. ಈಗ ಸಂಜೀವ್ ಖನ್ನಾ ಅವರು ಮೊನ್ನೆ ಎಲ್ಲರನ್ನೂ ವಜಾ ಮಾಡಿದರು. ಎಷ್ಟು ಜನ? 26,000 ಜನ ಒಟ್ಟು ಶಿಕ್ಷಕರು ಮತ್ತು ಶಿಕ್ಷಕೇತರರು. ಇದು ಪೂರ್ತಿ ದೊಡ್ಡ ಹಗರಣ ಇದು. ಇದನ್ನು ರಿಪೇರಿನ ಮಾಡಲಿಕ್ಕಾಗಲ್ಲ. ಇದರಲ್ಲಿ ನಿಜವಾಗಿ ಮೆರಿಟ್ನಲ್ಲಿ ಪಾಸ್ ಆದವರು ಯಾರು, ಮೆರಿಟ್ ಆಗದೆ ಪಾಸ್. ಯಾಕೆಂದರೆ ಆನ್ಸರ್ ಶೀಟ್ನ ಇಷ್ಟು ಸುಟ್ಟಾಕ್ಬಿಟ್ಟಿದ್ರು, ಸಾಕ್ಷ್ಯಗಳೇ ಇಲ್ಲಲಾರದ ಹಾಗೆ ಇಡೀ ಸಂಪೂರ್ಣ ಪ್ರಕರಣ ಹಳ್ಳ ಹಿಡಿಸಿದ್ದಂಥ ಕೇಸು ಈ ಶಿಕ್ಷಕರ ನೇಮಕಾತಿ ಹಗರಣ ಪಶ್ಚಿಮ ಬಂಗಾಳದಲ್ಲಿ ನಡೆದದ್ದು. ಅಂಥ ಸಂದರ್ಭದಲ್ಲಿ DY Chandrachud ಅವರು ಸ್ಟೇ ಕೊಟ್ಬಿಟ್ಟಿರ್ತಾರೆ. ಯಾವ ಮಮತಾ ಬೇಗಂ ಸರ್ಕಾರಕ್ಕೆ ಬಹಳ ದೊಡ್ಡ ಮಗ್ಗುಲ ಮುಳ್ಳಾಗಿ ಉಳಿದ ನಿಜವಾದ ಮೆರಿಟ್ನವರಿಗೆ ಅವಕಾಶ ಸಿಗಬೇಕು ಆ ಸಂದರ್ಭದಲ್ಲಿ, ಅಂಥ ಪ್ರಕರಣದಲ್ಲಿ ತಡೆಯಾಜ್ಞೆ. ಮುಂದೆ ಅದೇ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಸಂಜೀವ್ ಖನ್ನಾ ಇರುವಂಥ ಬೆಂಚ್ನಲ್ಲಿ ಈ ಪ್ರಕರಣನ ನಾವು ಯಾವುದೇ ಕಾರಣಕ್ಕೂ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಸಂಪೂರ್ಣ ಅನೂರ್ಜಿತಗೊಳಿಸ್ಬಿಡುವಂಥ ಸಂಪೂರ್ಣ 26,000 ಜನರ ನೇಮಕಾತಿ ಅದನ್ನು ಅದನ್ನ ರದ್ದು ಮಾಡಿಬಿಡ್ತಾರೆ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮಾಡ್ತಾರೆ. ಇದು ಒಂದೇ ಪ್ರಕರಣ ಅಲ್ಲ, ನೀವು ಹಿಂಗೆ ನೋಡ್ತಾ ಹೋದ್ರೆ ಸುವಮೋಟೋ ಕೇಸ್ಗಳು ಬೇರೆ ಬೇರೆ ಸಂದರ್ಭದಲ್ಲಿ, ನೀವು ಮಣಿಪುರ ಪ್ರಕರಣವನ್ನು ತೆಗೆದುಕೊಳ್ಳಿ, ಆಮೇಲೆ ಶಾರದಾ ಚಿಟ್ ಫಂಡ್ ಸ್ಕ್ಯಾಮ್ ತಗೊಳ್ಳಿ, ಯಾವುದೇ ಪ್ರಕರಣದಲ್ಲಿ ಯಾವ್ಯಾವ ಸುವಮೋಟೋ ಅಂತ ತೆಗೆದುಕೊಳ್ಳಲಾಗಿದೆಯೋ ಆ ಸಂದರ್ಭದಲ್ಲಿ ಆಪಾದಿತರು ಅಂತ ಯಾರಿದಾರೋ, ಆರೋಪಗಳು ಯಾರಿದಾರೋ ಅವರ ಪರವಾಗಿಯೇ ತೀರ್ಪು ಬಂದಿದೆಯೇ ವಿನಃ ಯಾರು ನಿಜವಾಗಿ ನ್ಯಾಯದಾನ ಆಗಬೇಕೋ ಆ ನ್ಯಾಯದಾನ ಆಗೇ ಇಲ್ಲ ಅಂತ ಇಷ್ಟೂ ಫೈಲ್ಗಳು ಈಗ ರೆಡಿ ಮಾಡಲಾಗ್ತಾ ಇದೆ. ಒಂದೊಂದಾಗಿ ಒಂದೊಂದಾಗಿ ಆ ಸಂದರ್ಭದಲ್ಲಿ ನಡೆದಂಥ ಪ್ರಕರಣ ಯಾವಿದ್ದಾವೆ, ಅದರಲ್ಲಿ ಏನೇನು ಚ್ಯುತಿಗಳಾಗಿದೆ, ಲೋಪಗಳಾಗಿದೆ, ಯಾವ ರೀತಿ ಏಕಪಕ್ಷೀಯವಾಗಿ ತೀರ್ಮಾನಗಳನ್ನ ಕೈಗೊಳ್ಳಲಾಗಿದೆ, ಇದೆಲ್ಲದರ ಕುರಿತಾಗಿ ತನಿಖೆ ಆಗಬೇಕು. ಇದರ ಹಿಂದಿರುವಂಥ ಶಕ್ತಿಗಳು ಯಾರು ಅಂತ ನೋಡಬೇಕು ಅಂತ ಒಂದು ದೊಡ್ಡದಾದಂಥ ಅಭಿಯಾನದ ರೀತಿಯಲ್ಲಿ. ಇನ್ನೊಂದು ವಿಚಾರ ಹೇಳಲೇಬೇಕು ನಿಮ್ಗೆ. ಸಂಭಲ್ ಪ್ರಕರಣ. ಸಂಭಲ್ ಪ್ರಕರಣಕ್ಕೆ ಬಹಳ ವಿಚಿತ್ರವಾದಂಥ ಪ್ರಕರಣ ಇದು. ಕೇಸನ್ನು ಫೈಲ್ ಮಾಡಿದ್ದು ಮಸ್ಜಿದ್ ಕಮಿಟಿ ರಾತ್ರಿ ಫೈಲ್ ಮಾಡುತ್ತೆ. ರಾತ್ರಿ ಫೈಲ್ ಮಾಡಿದ ಸಂದರ್ಭದಲ್ಲಿ ಸ್ಕ್ರೂಟಿನಿ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅದು ಬೆಳಗಿನ 6:18 ASIನವರು ಇದರ ಕುರಿತಾಗಿ ತನಿಖೆ ಮಾಡಬೇಕು, ಅದನ್ನು ಎಲ್ಲೆಲ್ಲಿ ಇದನ್ನು ತಗೋಬೇಕು, ದಾಖಲಾತಿಗಳನ್ನ ತಗೋಬೇಕು, ಇದು ಹರಿಹರೇಶ್ವರ ಮಂದಿರವ ಅಥವಾ ಮಸ್ಜಿದ್ ಅಂತ ತಿಳ್ಕೊಳ್ಳೋಕೆ ಬೇಕಾದಂಥ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡೋ ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಮಸ್ಜಿದ್ ಇಂತಜಾಮಿಯಾ ಕಮಿಟಿಯವರು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟು ರಾತ್ರಿ ಇದರ ಕೇಸು ರಿಜಿಸ್ಟರ್ ಆಗುತ್ತೆ. ಸ್ಕ್ರೂಟ್ನಿ ಡಿಪಾರ್ಟ್ಮೆಂಟ್ನವ್ರು ಬೆಳಗ್ಗೆ ಈ ಸಂಬಲ್ ಮಸ್ಜಿದ್ ಕಮಿಟಿ ಏನಿದೆ ಅವ್ರು ಬೆಳಗ್ಗೆ 6:18 ನೀವು ಅವತ್ತು ಕೇಸಿಗೆ ಹಾಜರಾಗಬೇಕು, ನೀವು ನಿಮ್ದು ಇದ್ರ ಬಗ್ಗೆ ಎಲ್ಲ ತಯಾರಿ ಮಾಡಲಾಗಿದೆ ಅಂತ ಹೇಳಲಾಗತ್ತೆ. ಮಹುವಾ ಮೊಯ್ತ್ರಾ ಪ್ರಕರಣ ದೇಶದ್ರೋಹದ ಪ್ರಕರಣ ರೀ ಅದು. ಯಾವ ಕಾರಣಕ್ಕೂ ಆಕೆ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ದುಬೈನಲ್ಲಿ ಕುತ್ಕೊಂಡೊಬ್ಬ ವ್ಯಾಪಾರಿ ನಮ್ಮ ಸಂಸತ್ತಿನಲ್ಲಿ ನಡೆದಂಥ ವಿದ್ಯಮಾನಗಳ ಪಾಸ್ವರ್ಡ್ನ ಇಟ್ಕೋತಾರೆ ಅಂತಂದರೆ, ಅದನ್ನು ಅಲ್ಲಿ ಹೋಗಿ ಆಪರೇಟ್ ಮಾಡ್ತಾರೆ ಅಂತಂದ್ರೆ ಅದಕ್ಕಿಂತ ದೇಶದ್ರೋಹ ಬೇರೆ ಯಾವುದೂ ಇಲ್ಲ. ಅಂಥವ್ರಿಗೆ ವಿನಾಯಿತಿ ಸಿಗತ್ತೆ.
ಈ ದೇಶದಲ್ಲಿ ನಡೆದಂಥ ಈ ರೀತಿಯಾದಂಥ ಹತ್ತಾರು ಪ್ರಕರಣಗಳಿದಾವಲ್ಲ, ಆ ಪ್ರಕರಣದಲ್ಲಿ ಅವತ್ತು ತೆಗೆದುಕೊಂಡಂಥ ಏಕಪಕ್ಷೀಯ ನಿರ್ಧಾರಗಳನ್ನ ಈಗ ಪರಿಷ್ಕರಣೆ ಮಾಡಬೇಕಾದಂಥ, ಅದರ ಕುರಿತಾಗಿ ಮಂಥನ ಮಾಡಬೇಕಾದಂಥ, ಸರಿ ತಪ್ಪುಗಳನ್ನ ನೋಡಬೇಕಾದಂಥ ಸಂದರ್ಭ ಬಂದೊದಗಿದೆ. ಅದಕ್ಕೆ ಒಬ್ಬರೀಗ ರಾಕೇಶ್ ಕುಮಾರ್ ಎನ್ನುವಂಥ ರಿಟೈರ್ಡ್ ಜಡ್ಜು ಈ ಅಭಿಯಾನಕ್ಕೆ ಮುಂದಾಗಿದ್ದಾರೆ. ಏನಾಗತ್ತೆ, ಮನೆಯಲ್ಲಿ ಒಬ್ಬ ವ್ಯಕ್ತಿ, ಈಗ ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿದ ಎಲ್ಲ ಕೆಲಸಗಳು ತಪ್ಪು ಅಂತ ಎಲ್ಲ ಕೆಲಸಗಳು ಸರಿ ಅಂತೂ ಹೇಳೋಕ್ಕಾಗಲ್ಲ. ಮನೆಯಲ್ಲಿ ಒಬ್ಬ ಯಜಮಾನ 10 ಒಳ್ಳೆ ಕೆಲಸ ಮಾಡಿದರೆ 10 ತಪ್ಪು ಕೆಲಸಗಳನ್ನ ಮಾಡಿರ್ತಾರೆ. ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಬೇಕಾದಂಥ ಅನಿವಾರ್ಯತೆ ಇರ್ತದೆ. ನಮ್ಗೆ ಯಾವುದೋ ಅನ್ಯಾಯ ಆದ ಸಂದರ್ಭದಲ್ಲಿ, ನಮ್ಗೆ ಯಾವುದೋ ತೊಂದರೆ ಆದ ಸಂದರ್ಭದಲ್ಲಿ ದೇವ್ರನ್ನು ಕೂಡ ನಾವು ಪ್ರಶ್ನೆ ಮಾಡ್ತೀವಿ, ಏನು ನಾನು ಇಷ್ಟು ಇಂಥ ಮುಗ್ಧ, ಇಷ್ಟು ಒಳ್ಳೆಯವನು, ನನಗೆ ಯಾಕೆ ಇಂಥ ಶಿಕ್ಷೆ ಕೊಡ್ತಾ ಇದೆಯಾ ಅಂತ ದೇವ್ರನ್ನು ಕೂಡ ಶಪಿಸ್ತೀವಿ ನಾವು. ಇನ್ನು ಈ ಮೈಲಾರ್ಡ್ಗಳು ಪ್ರಶ್ನಾತೀತರು ಅಂತ ಆಗ್ಬಿಟ್ರೆ ಹೆಂಗೆ? ಜಸ್ಟಿಸ್ DY Chandrachud ಕೂಡ ತಮ್ಮನ್ನು ಅಗ್ನಿ ಪರೀಕ್ಷೆಗೆ ಒಳಪಡಿಸ್ಕೋಬೇಕಾದಂಥ ಅನಿವಾರ್ಯತೆ ಇದೆ. ಅವರು ವಾಲಂಟಿಯರ್ಲಿ ಆ ಅಗ್ನಿ ಪರೀಕ್ಷೆಗೆ ತಾವೇ ಮುಂದಾಗಿಬಿಟ್ರೆ ಅದಕ್ಕಿಂತ ಸಂತೋಷದ ವಿಚಾರ ಬೇರೆ ಯಾವುದಿರ್ಲಿಕ್ಕೆ ಸಾಧ್ಯವಿಲ್ಲ. ಏನಾಗತ್ತೆ ಈ ಪ್ರಕರಣ ಮತ್ತು ಇದರ ಬೆಳವಣಿಗೆಗಳನ್ನ ನೋಡಿ ತಮ್ಗೆ ತಿಳಿಸ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.